Hi, good morning, welcome back to my channel. Morning 7, Monday. ಮತ್ತು ನೀವೆಲ್ಲ ಏನು ಬ್ರೇಕ್ಫಾಸ್ಟಿಗೆಲ್ಲ ಏನು ಮಾಡಿದ್ದೀರಾ? ನಾನು ಲಂಚ್ ಬಾಕ್ಸಿಗೆ ಫ್ರೈಡ್ ರೈಸ್ ಏನೋ ಹಾಕಿದ್ದೆ. ಫ್ರೈಡ್ ರೈಸ್ ಹಾಕಿ ಆ್ಯಪಲ್ ಹಾಕ್ಕೊಂಡೆ ಸ್ನ್ಯಾಕ್ಸಿಗೆ. ತಿಂಡಿಗೆ ಒಬ್ಬ ಮ್ಯಾಗಿ ಬೇಕು ಅಂತ ಹೇಳ್ದ. ಸೊ ಅವನಿಗೆ ಮ್ಯಾಗಿ ಮಾಡಬೇಕು, ಮತ್ತೊಬ್ಬನಿಗೆ ಬ್ರೆಡ್ ಟೋಸ್ಟ್ ಬೇಕು, ತುಂಬ ದಿನ ಆಯಿತು ಅಂತ. ಸೊ ಬ್ರೆಡ್ ಟೋಸ್ಟು, ಇಬ್ಬರಿಗೂ ಹೆಲ್ತ್ ಅಷ್ಟು ಚೆನ್ನಾಗಿಲ್ಲ, ಇಬ್ರಿಗೂ ಸ್ವಲ್ಪ ಜ್ವರ ಶೀತ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಮಾಡು ಮಮ್ಮಿ ಅಂತ ಹೇಳಿದರು. ಸೊ ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಎಗ್ ಟೋಸ್ಟ್ ಮಾಡಿಕೊಂಡೆ. ಫುಲ್ ಸ್ಪ್ರೆಡ್ ಮಾಡಬೇಡ ಅಂತಿಗೆ ಒಳಗೆ ಮಾತ್ರ ಹಾಕಿ ಸ್ಪ್ರೆಡ್ ಮಾಡಿಕೊಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಹಿಂಗೂ ತಿನ್ನೋಕ್ಕೆ. ನಾನು ಇದೇ ತಿಂದಿದ್ದು ಇವತ್ತು. ಇಲ್ಲಾಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಫುಲ್ಲು ಬ್ರೆಡ್ ಟೋಸ್ಟ್ ಮಾಡ್ತಾರಲ್ವ ಎಗ್ ಹಾಕಿ, ನನಗೆ ಅಷ್ಟು ಇಷ್ಟ ಆಗಲ್ಲ. ಹಿಂಗೆ ಮಾಡಿಕೊಂಡ್ರೆ ಸ್ವಲ್ಪ ತಿಂತೀನಿ. ಇಲ್ಲಾಂದರೆ ಏನಾದರೂ ಪಲ್ಯ ಇದ್ದರೆ, ಈಗ ಆಲೂಗಡ್ಡೆ ಪಲ್ಯನೋ ಅಥವಾ ಗೋಬಿ ಪಲ್ಯನೋ ಹಾಕ್ಕೊಂಡು ಸ್ಯಾಂಡ್ವಿಚ್ ಮಾಡಿದ್ರೂ ತುಂಬ ಇಷ್ಟ ಆಗುತ್ತೆ. ಬರೀ ಈರುಳ್ಳಿ ಹಾಕಿ ಆನಿಯನ್ ಹಾಕ್ಕೊಂಡು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನಂಗೆ ಅದು ತುಂಬ ಇಷ್ಟ. ಬಟ್ ಫುಲ್ ಸ್ಪ್ರೆಡ್ ಮಾಡೋದು ಇಷ್ಟ ಆಗಲ್ಲ. ನಾನು ಮತ್ತು ನನ್ನ ಚಿಕ್ಕ ಮಗ ಬ್ರೆಡ್ ಟೋಸ್ಟ್ ಮಾಡ್ಕೊಂಡು ತಿಂಡಿ ಮಾಡಿದ್ವಿ ಇವತ್ತಿನ ಬ್ರೇಕ್ಫಾಸ್ಟು. ಟೀ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಮಸಾಲೆ ಟೀ ಮಾಡಿಕೊಂಡೆ. ಸ್ವಲ್ಪ ಜಿಂಜರು ಏಲಕ್ಕಿ ಎಲ್ಲ ಹಾಕ್ಕೊಂಡು ಮಸಾಲೆ ಟೀನೇ ಮಾಡಿಕೊಂಡೆ. ಅಂದರೆ ಕೋಲ್ಡ್ ಇದೆಯಲ್ಲ, ಮಕ್ಕಳಿಗೆ ಒಳ್ಳೆಯದು ಸ್ವಲ್ಪ ಶೀತಕ್ಕೆಲ್ಲ ಅಂಥೇಳಿ. ಮತ್ತು ಅಂಗಡಿಗೆ ಹೋಗಿದ್ದೆ, ಸ್ವಲ್ಪ grousary ಬೇಕಿತ್ತು, ತೊಗೊಬಂದೆ. ಜಾಸ್ತಿ ಅಂತಂದಿಲ್ಲ, ಸ್ವಲ್ಪ ಸ್ವಲ್ಪನೇ. ಯಾಕೆಂದರೆ ಬೇಳೆಕಾಳು ತುಂಬ ತಂದರೆ ತುಂಬ ಏನು ಚಿಕ್ಕ ಚಿಕ್ಕ ಕುಟ್ಟೆಗಳ ಥರ ಆಗುತ್ತಲ್ವ, ಹುಳ ಟೈಪು ಹಂಗಾಗ್ಬಿಡುತ್ತೆ, ತುಂಬ ಯೂಸ್ ಆಗಲ್ಲ ಅಲ್ವಾ. ಸೊ ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಬಂದಿದ್ದೀನಿ, ಚಿಕ್ಕ ಚಿಕ್ಕ ಪ್ಯಾಕೆಟು ಸಾಕು. ತುಂಬ ತಂದಿಟ್ಟು ಹಾಳು ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ ತಂದ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟೇ ತೊಗೊಬರೋದು, ಬೇಕಾದಾಗ ಇಲ್ಲೇ ಹೋಗಿ ತೊಗೊಬರ್ಬೋದು ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ಅಂತ ಆಯಿತು, ಜಾಸ್ತಿನೇ ಆಗುತ್ತೆ. ಬೇಳೆ ಒಂದು ತುಂಬ ಯೂಸ್ ಆಗುತ್ತೆ. ಸೊ ಹಾಗಾಗಿ ಬೇಳೆ ಸ್ವಲ್ಪ ಜಾಸ್ತಿ ತೊಗೊಳ್ತೀನಿ. ಅದೇನು ಆಗಲ್ಲ, ಯಾಕೆಂದರೆ ಯೂಸ್ ಮಾಡ್ತೀವಲ್ವ ಡೈಲಿ. ಬೇಳೆ ಸಾರಂತೂ ಒಂದು 2 ದಿವಸಕ್ಕೊಂದ್ಸಲ ಆದರೂ ಬೇಳೆ ಹಾಕಿ ಸಾರು ಮಾಡೇ ಮಾಡ್ತೀವಲ್ವ. ಸೊ ಹಾಗಾಗಿ ರೆಸಿಪಿನೂ ಕೊಟ್ಟಿಲ್ಲ ಇವತ್ತು, ಜಾಸ್ತಿ ಏನು ವೀಡಿಯೋಸು ಮಾಡೋಕ್ಕಾಗಲಿಲ್ಲ, ನೆನ್ನೆ ಸ್ವಲ್ಪ ಬ್ಯುಸಿನೇ ಇದ್ದೆ. ಸೊ ಹಾಗಾಗಿ grousary ಎಲ್ಲ ಅದಾದ್ರ ಜಾಗಕ್ಕೆ ಇಡ್ತಾಯಿದ್ದೀನಿ. ತಂದಿದ್ನಲ್ಲ ಅಲ್ಲೇ ಅವಾಗವಾಗ ಇಟ್ಟರೆ ಇಡ್ಬೋದು, ಆಮೇಲೆ ಇಲ್ಲಾಂದರೆ ಅಲ್ಲೇ ಬೇಜಾರಾಗುತ್ತೆ, ಮತ್ತು ಮಾಡೋಕ್ಕೆ ಹೋಗಲ್ಲ, ತುಂಬ ದಿನ ಅಲ್ಲೇ ಆಗಿಬಿಡುತ್ತೆ. ಅದಕ್ಕೆ ಅವಾಗವಾಗಲೇ ತೆಗೆದು ಯಾವುದಾದ್ರೂ ಜಾಗದಲ್ಲಿ ಇಟ್ಬಿಟ್ರೆ ಕ್ಲೀನಾಗೂ ಇರುತ್ತೆ. ಇವತ್ತು ತುಂಬ ಕಮ್ಮಿ ವೀಡಿಯೋ ಮಾಡಿರೋದು. ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ.
ಇಷ್ಟು ತಂದರೆ, ಇಷ್ಟಿಷ್ಟೇ ತಂದರೆ ತುಂಬ ದಿನ ಬರುತ್ತೆ ನನಗೆ. ಒಂದೊಂದು ಸರಿ ಏನು ಮಾಡ್ತೀನಿ ಗೊತ್ತಾ, ಜಾಸ್ತಿನೇ ತಂದುಬಿಡ್ತೀನಿ, ಹಾಳಾಗೋಗುತ್ತೆ ತುಂಬ. ಈ ಬೇಳೆಕಾಳುಗಳು ಬೇಗ ಅಲ್ವಾ, ನಾನು ಅಂಥ ವಸ್ತುನ ಫ್ರಿಜ್ಜಲ್ಲಿ ಇಡ್ತೀನಿ, ಒಂದೊಂದು ಸಲ ಮರ್ತೋಗಿರುತ್ತಲ್ವ. ಸೊ ಹಾಗಾಗಿ ಇಲ್ಲಿ ಸೋರೆಕಾಯಿ ಹಾಕಿ ಸಾರು ಮಾಡೋಣ ಅಂಥೇಳಿ ಈಗ ನೈಟ್ ಟೈಮು, ನೈಟು 7:30 ಏನೋ ಆಯಿತು, ಸಾರು ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಸಾರು ಮಾಡ್ಕೊಂಡಿದ್ರೆ ನೈಟ್ ಮಾಡಬೇಕು ಅಂತ ಇರಲ್ಲ, ಏನಾದ್ರು ಸೈಡ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಟ್ ಈಗ ಮಾಡಿಕೊಂಡೆ ಸಾರು, ಏನೊಂದು 10 ನಿಮಿಷದಲ್ಲಿ ಆಗುತ್ತೆ. ಸೊ ಮತ್ತು ಆಮ್ಲೆಟ್ ಮಾಡಿಕೊಂಡು ಊಟ ಮಾಡಿದ್ವಿ. ಮತ್ತು ಬಾಕ್ಸೆಲ್ಲ ತೆಗ್ದ್ನಲ್ಲ, ಈಗ ಅನ್ನ ಆಗಿದೆ, ಬಿಸಿ ಇದೆ. ಈಗ ಬಾಕ್ಸೆಲ್ಲ ತೆಗಿಬೇಕಾದ್ರೆ ನೋಡಿ, ಇದನ್ನ ಮರೆತು ಫ್ರಿಜ್ಜಲ್ಲಿ ಇಡ್ತೀನಿ ಯಾವಾಗಲೂ ಕಡಲೆಬೇಳೆ ಮತ್ತು ಬಟಾಣಿ. ಬಟ್ ಇದನ್ನ ನಾನು ಹಾಗೆ ಇಟ್ಬಿಟ್ಟಿದ್ದೆ. ಸೊ ಹಂಗಾಗಿ ಸ್ವಲ್ಪ ಏನೋ ಸ್ವಲ್ಪ ಆದಂಗೆ ಆಗಿದೆ. ಸೊ ಬೆಳಗ್ಗೆದ್ದು ಬಿಸಿಲಿಗೆ ಇಡೋಣ ಅಂಥೇಳಿ ಎಲ್ಲ ನೋಡ್ತಾಯಿದ್ದೀನಿ. ಇದು ಬೇಳೆ ಚೆನ್ನಾಗಿದೆ, ಸ್ವಲ್ಪ ಈಗ ಹಾಕಬೇಕಾದ್ರೆ ನೀರು ನೀರು ಅನಿಸ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗೆಲ್ಲ ಬಿಸಿಲಿಗೆ ಇಟ್ಟಿದ್ದೀನಿ. ಮಸಾಲೆ ಡಬ್ಬಿನೂ ಇಟ್ಟೆ, ಯಾಕೆಂದರೆ ತಣ್ಣಗಿದೆಯಲ್ಲ ಮನೆ ಒಳಗೆಲ್ಲ, ಚಳಿ ಅಲ್ವಾ. ಸೊ ಹಾಗಾಗೆಲ್ಲ ಬಿಸಿಯಾಗಲಿ ಅಂಥೇಳಿ. Thank you friends, bye.